ಸಮಾಜ ಬಾಂಧವರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಹಿಂದೂಗಳಿಂದ ಕೆಲವು ಸಣ್ಣ ಸಣ್ಣ ವಿಚಾರಗಳು ಅಲಕ್ಷ್ಯಕ್ಕೆ ಒಳಗಾಗಿ ಸಮಾಜದಲ್ಲಿ ದೊಡ್ಡ ಸಮಸ್ಯೆಯನ್ನೇ ಉಂಟು ಮಾಡುತ್ತಿದೆ ಮಾಡಿದ್ದಿರುವಂತಹದರ ಕುರಿತು ಸಮಾಜಕ್ಕೆ ಬೆಳಕು ಚೆಲ್ಲುವ ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮುಖ್ಯ ವಿಷಯವನ್ನು ಹೇಳುವ ಮೊದಲು ಅದರ ಹಿನ್ನೆಲೆಯನ್ನು ಹೇಳಿಬಿಡ್ತೇನೆ. ಈ ಯೂಟ್ಯೂಬ್ ಚಾನಲ್ nammura balanna ಇದರ ಒಳಗಡೆ, ಅಂದರೆ ಈ ಚಾನಲಲ್ಲಿ ಮೊದಲ ಎರಡು ವಿಡಿಯೋವನ್ನು ಮಾಡಿ ಕಳಿಸಿದಿತ್ತಲ್ಲ, ಒಂದು ಈ ಹಳೆಯದಾದ ದೇವರ ಫೋಟೋಗಳನ್ನು ಬೀದಿಯಲ್ಲಿ ಹಾಕಬಾರದು, ಎರಡನೇದು ಅದರಿಂದ ಆಗುವ ಪರಿಣಾಮ ಅಂದರೆ ಸಮಸ್ಯೆಗಳು ಯಾವ ರೀತಿ ಇರುತ್ತೆ ಇದರ ಕುರಿತಾಗಿ ವಿವರಣೆಯನ್ನು ಕೊಟ್ಟಿದ್ದಿತ್ತು. ಅದು ಏನಾಯಿತು, ಸಮಾಜದಲ್ಲಿ ಎಲ್ಲ ಕಡೆಗೆ, ಕರ್ನಾಟಕದಲ್ಲೊಂದೇ ಅಲ್ಲ, ತುಂಬ ಕಡೆಗೆಲ್ಲ ಹೋಗಿದೆ ಅಂತ ಅನಿಸುತ್ತೆ. ಬಹಳಷ್ಟು ಜನರು ಅದರೊಳಗೆ ಫೋನ್ ಮಾಡಿ ತಮ್ಮ ಅಭಿಪ್ರಾಯವನ್ನು ಕೂಡ ಹೇಳಿದುದರ ಆಧಾರದ ಮೇಲೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯವೂ ಕೂಡ ಹೌದು. ಮೊದಲನೆಯದಾಗಿ, ನಾವು ದಿನನಿತ್ಯ ಮನೆಯಲ್ಲಿ ಉಪಯೋಗಿಸ್ತೀವಲ್ಲ ಬೇಳೆ ಕಾಳು ದಿನಸಿ, ದಿನಸಿಯ ಮೂಟೆ, ಅಕ್ಕಿಯ ಮೂಟೆ, ಹಾಗೆ ತರಕಾರಿ ಇರಬಹುದು. ಅದರ ಮೇಲೆ ದೇವರ ಚಿತ್ರಗಳನ್ನು ಪ್ರಿಂಟ್ ಮಾಡಿಸ್ಬಿಡ್ತಾರೆ. ಉದಾಹರಣೆ, ಲಕ್ಷ್ಮೀ ಟ್ರೇಡರ್ಸ್ ಅಂತ ಇದೆ ಅಂದ್ಕೊಳ್ಳೋಣ. ಲಕ್ಷ್ಮೀ ದೇವಿಯ ಚಿತ್ರವನ್ನು ಅದರ ಮೇಲೆ ಅಚ್ಚಾಕಿಸ್ತಾರೆ. ಅವಶ್ಯಕತೆ ಇದೆಯಾ? ಕೂಲಿಯವನೋ ಅಥವಾ ಆ ಕೆಲಸವನ್ನು ಮಾಡೋವನು ಏನು ಮಾಡ್ತಾನೆ, ಬರ್ತಾನೆ, ಆ ಚೀಲಗಳನ್ನು ಎಲ್ಲಂದ್ರಲ್ಲಿ ಇಡಬೇಕಾಗತ್ತೆ. ಸೊ ಹಾಗೆ ಆದ್ಮೇಲೆ ಮೂಟೆ ಕಟ್ಟಬೇಕಾಗತ್ತೆ, ಕಟ್ಟಿದ ಮೇಲೆ ಮೂಟೆಯ ಮೇಲೆ ಅದರ ಮೇಲೆ ಮೂಟೆ ಜೋಡಿಸ್ಬೇಕು, ಮತ್ತೆ ಇಳಿಸ್ಬೇಕು. ಅದಕ್ಕೆ ಏನು ಮಾಡಬೇಕಾಗತ್ತೆ? ಅವನು ಗೊತ್ತಿದ್ದೋ ಇಲ್ದೋ ಅಥವಾ ಮನಸ್ಸಿದ್ದೋ ಇಲ್ವೋ, ಅವನೇನು ಮಾಡ್ತಾನೆ, ಚಪ್ಪಲಿ ಹಾಕ್ಕೊಂಡಿರ್ಬೋದು, ಹಾಕದೇ ಇರ್ಬೋದು. ಆ ಮೂಟೆಯ ಮೇಲಿರುವ ನಮ್ಮ ದೇವತೆಯ ಚಿತ್ರದ ಮೇಲೆ ಕಾಲಿಟ್ಟು ಕೆಲಸವನ್ನು ಮಾಡಬೇಕಾಗತ್ತೆ. ಅವನು ತಪ್ಪಿಲ್ಲ, ಅವನು ಕೂಲಿ, ಅವನಿಗೆ ಜೀವನ, ಅವನು ಕೆಲಸ ಮಾಡುವವನು ಹೇಗೆ ಹೇಳ್ತಾರೋ ಹಾಗೆ ಮಾಡಬೇಕಾಗತ್ತೆ. ಆದರೆ ನಾವು ಯೋಚನೆ ಮಾಡೋದು ಬೇಡವಾ? ಅದರ ಅವಶ್ಯಕತೆ ಇದೆಯಾ? ನಾವೇ ಅದರ ಚಿತ್ರ ದೇವರ ಚಿತ್ರದ ಮೇಲೆ ಕಾಲಿಡುವಂತಹದ್ದು ಎಷ್ಟು ಸರಿ? ಎರಡನೆಯದು, ಪಟಾಕಿ. ಪಟಾಕಿಯನ್ನು ತರೋದಕ್ಕೆ ಹೋಗ್ತೇವೆ, ಕೊಂಡುಕೊಂಡು ಬರ್ತೇವೆ, ಮಕ್ಕಳು ಮಹಿಳೆಯರು ಮನೆಯ ಮಂದಿಯನ್ನೆಲ್ಲ ಸೇರಿಸ್ಕೊಳ್ಳಿಸ್ತೇವೆ ಸಂಭ್ರಮಿಸುವುದಕ್ಕೆ. ಪಟಾಕಿಗೆ ಬೆಂಕಿಯನ್ನು ಹಚ್ಚುತ್ತೇವೆ. ದೇವರ ಚಿತ್ರಗಳು, ಪಟಾಕಿಯ ಮೇಲಿರುವಂತಹ ದೇವರ ಚಿತ್ರಗಳು ಬ್ಲಾಸ್ಟ್ ಆಗುತ್ತೆ, ಪೇಪರಿನ ರೂಪದಲ್ಲೆಲ್ಲ ಹರಡಿಕೊಂಡು ಬಿದ್ದಿರುತ್ತೆ. ನಾವೇ ಅದರ ಮೇಲೆ ಚಪ್ಪಲಿ ಹಾಕ್ಕೊಂಡು ಓಡಾಡ್ತೇವೆ. ಎಲ್ಲ ಮುಗಿದ ಮೇಲೆ ಪೊರಕೆ ತಗೊಂಡು ಅದನ್ನು ಗುಡಿಸಿ ಮುಂದೆ ಏನೇನಾಗತ್ತೆ ಆಗಬಾರ್ದೆಲ್ಲ ಆಗುತ್ತೆ, ಹೌದಾ? ಸೊ ಈಗ ಏನಾಯಿತು? ಬೇಕಿತ್ತ ಇದೆಲ್ಲ?
ನಮ್ಮ ಬುದ್ಧಿಗೆ ಏನ್ರಿ ಆಗಿದೆ? ಅದಕ್ಕೆ ದಯವಿಟ್ಟು ವ್ಯಾಪಾರಸ್ಥರಲ್ಲಿ ಒಂದು ವಿನಂತಿ, ವ್ಯಾಪಾರಸ್ಥರೇ, ಬರುವ ದೀಪಾವಳಿ ಸಮಯಕ್ಕೆ ನೀವು ಪಟಾಕಿಯನ್ನು ಕೊಂಡುಕೊಳ್ಳುವಾಗ ಹೋಲ್ಸೇಲ್ ಆಗಿ ಪರ್ಚೇಸ್ ಮಾಡ್ತೀರಲ್ವಾ, ನಿಮ್ಮ ಮ್ಯಾನುಫ್ಯಾಕ್ಚರ್ಗಳ ಹತ್ತಿರ ದಯವಿಟ್ಟು ದೇವರುಗಳ ಚಿತ್ರ ಇಲ್ಲದ ಪಟಾಕಿಯನ್ನು ಡಿಮ್ಯಾಂಡ್ ಮಾಡಿ. ಅಥವಾ ನಿಮ್ಮ ಹತ್ರ ಅವರ ಫೋನ್ ನಂಬರ್ ಇದ್ದರೆ ಈಗಲೇ ಫೋನ್ ಮಾಡಿ ಕೇಳಿ, ಹೀಗೆ ಅಂತ ರಿಕ್ವೆಸ್ಟ್ ಕೊಡಿ, ಸುಧಾರಿಸಬಹುದು. ಅಥವಾ ಮುಂದಿನ ದಿನಗಳಲ್ಲಿ ಆ ಚಿತ್ರಗಳಲ್ಲಿ ಪ್ರಿಂಟ್ ಆಗೋದು ಕಡಿಮೆ ಆಗಬಹುದು. ಅಷ್ಟೇ ಅಲ್ಲದೆ ನೀವು ನಿಮ್ಮ ಕೌಂಟರ್ನಲ್ಲಿ ಸೇಲ್ ಮಾಡ್ತೀರಲ್ವ, ಅಲ್ಲಿ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಅದೆಲ್ಲ ಬ್ಯಾನರ್ ಇರುತ್ತಲ್ವ, ಅದ್ರ ಜೊತೆಯಲ್ಲಿ ಇದನ್ನು ಸೇರಿಸಿ ದೇವರುಗಳ ಚಿತ್ರ ಇಲ್ಲದ ಪಟಾಕಿ ಸಿಗುತ್ತದೆ. ಯಾರೋ ಗ್ರಾಹಕರು ಬಂದವರು ಏನಿದು ವಿಶೇಷ ಅಂತ ಕೇಳಬಹುದು, ನೀವು ಹೇಳೋಕ್ಕಾಗತ್ತೆ. ಆಯ್ತಲ್ಲ ಅವೇರ್ನೆಸ್ ಜನರಿಗೆ. ಹೀಗೆ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ನಡೆಯುತ್ತೆ. ಆದರೆ ಆಗಬೇಕು ಅಷ್ಟೆ. ಹಾಗೆ ಗ್ರಾಹಕರು ಕೂಡ, ಅಂದರೆ ನಮ್ಮ ನಿಮ್ಮಂಥವ್ರು ಎಲ್ಲರೂ ಕೂಡ ಪಟಾಕಿಯನ್ನು ಖರೀದಿ ಮಾಡುವಾಗ ಏನು ಮಾಡಬೇಕು ಗೊತ್ತಾಯ್ತಲ್ವಾ? ಇಷ್ಟೇ ಸರಿ ಹೋಗುತ್ತೆ. ಮೂರನೆಯದು ವೆಡ್ಡಿಂಗ್ ಕಾರ್ಡ್, ಮದುವೆಯ ಕರೆಯೋಲೆ. ಅದರ ಮೇಲೆ ಏನು ಮಾಡ್ತೀವಿ? ಗಣೇಶನ ಮೂರ್ತಿನೋ ಅಥವಾ ಇನ್ನೊಂದು ದೇವರ ಚಿತ್ರವನ್ನು ಅಚ್ಚು ಹಾಕಿಸ್ತಾರೆ, ಅಥವಾ ಮೂರ್ತಿಯ ಆಕಾರದನ್ನು ಅಂಟಿಸಿರ್ತಾರೆ. ಬೇಕಾಗಿದೆಯಾ? ಕುಲದೇವತಾ ಪ್ರಸನ್ನ ಅಂತನೋ ಅಥವಾ ಇನ್ನೇನೋ ಬರೆದು ಬಿಟ್ಟರೆ ಸಾಕಾಗಲ್ವಾ? ಮದುವೆಗೆ ಬರುವವರು ಪ್ರೀತಿಯಿಂದ ಕರೆದರೆ ಖಂಡಿತ ಬರ್ತಾರೆ, ವಧುವರನ್ನು ಆಶೀರ್ವದಿಸ್ತಾರೆ, ಎಲ್ಲವೂ ಚೆನ್ನಾಗಿ ಆಗುತ್ತೆ. ದೇವರುಗಳ ಚಿತ್ರ ಇದೆ ಅಥವಾ ಇಲ್ಲ ಎನ್ನುವ ಕಾರಣಕ್ಕೆ ಯಾರೂ ಯಾವುದೇ ರೀತಿಯಲ್ಲಿ ವಿಶೇಷವಾಗಿ ಯೋಚಿಸೋದಿಲ್ಲ, ಸರಿನಾ? ಹಾಗೆ ಏನಾಗ್ತಾ ಇದೆ, ನಾವು ಮದುವೆಗಳಿಗೆ ಕರೆಯೋಕೆ ಹೋಗ್ತೀವಿ, ವೆಡ್ಡಿಂಗ್ ಕಾರ್ಡ್ ಕೊಡ್ತೇವೆ. ಕೊಟ್ಟ ಮೇಲೆ ಹಾಗೋ ಹೀಗೋ ಆ ಮದುವೆಯ ಮುಹೂರ್ತದ ದಿನ ಬರೋವರೆಗೆ ಅದನ್ನು ಕಾದಿರಿಸಿಕೊಂಡಿರ್ತಾರೆ. ಈಗ ಅದು ಇಲ್ಲ, ಬಹಳ ಕಡೆ ಮೊಬೈಲಲ್ಲಿ ಫೋಟೋ ತೆಗೋತಾರೆ, ವೆಡ್ಡಿಂಗ್ ಕಾರ್ಡು ಬೀಳುತ್ತೆ. ಸೊ ಆ ದಿನ ಮುಗಿದ ಮೇಲೆ ವೆಡ್ಡಿಂಗ್ ಕಾರ್ಡ್ ಏನಾಗುತ್ತೆ ಹೇಳಿ? ಇದೇ ಆಗೋದು ಯಥಾ ಪ್ರಕಾರ, ಹೌದಾ? ಏನ್ರಿ ಆಗಬೇಕಾಗಿದೆ? ಪರಿಣಾಮ ಏನಾಯಿತು? ನಮ್ಮಿಂದಲೇ ನಾವು ಪೂಜಿಸಲ್ಪಡುವ ಭಗವಂತನಿಗೆ ಅಪಚಾರ. ನಾವು ದೇವರುಗಳನ್ನ ಬೀದಿಯಲ್ಲಿ ಹಾಕಿದರೆ ದೇವರು ಏನ್ ಮಾಡ್ತಾನ್ರಿ? ಅವನು ನಮ್ಮನ್ನು ಒಂದೆಲ್ಲ ಒಂದಿವಸ ಬೀದಿಗೆ ತಾನೇ ಹಾಕಬೇಕು. ಸರಳವಾಗಿದೆ ಸೂತ್ರ.
ಯಾರಿಂದ ಭಗವಂತನಿಗೆ ಅಪಚಾರ ಆಗಬಹುದೋ ಅವರ ಮೇಲೆ ಅಥವಾ ಅವರ ಮನೆತನದ ಮೇಲೆ ಅಥವಾ ನಮ್ಮದೇ ಮಕ್ಕಳು ಮೊಮ್ಮಕ್ಕಳ ನಡವಳಿಕೆಯ ಮೇಲೆ, ಆರೋಗ್ಯದ ಮೇಲೆ ಸಮಸ್ಯೆಗಳು ಬರಬಹುದಲ್ವಾ? ನಾವು ಏನು ಕೊಡ್ತೀವೋ ಅದಕ್ಕೆ ಸರಿಯಾದ ರಿಸಲ್ಟ್ ನಮಗೆ ಬರುತ್ತೆ. ಯಾವ ರೀತಿಯಲ್ಲಿ ಓದ್ತೀವೋ, ಎಕ್ಸಾಮ್ ಹೇಗೆ ಬರಿತೀವೋ ಅದರ ಮೇಲೆ ನಮಗೆ ರಿಸಲ್ಟ್ ಸಿಗೋದು. ಆಹಾರಕ್ಕೆ ಸರಿಯಾದ ಆರೋಗ್ಯ, ಮಾತಿಗೆ ಸರಿಯಾದ ಮರ್ಯಾದೆ. ಸೊ ಇಷ್ಟೇ ನಾವು ಯೋಚಿಸಬೇಕು, ಇದು ಬೇಕು ಬೇಡ ಅನ್ನುವಂಥದ್ದನ್ನು. ಆ ವಿವೇಚನೆ ಇಲ್ಲದೆ ಇದ್ರೆ ಹೇಗೆ? ದೇವರಿಗೆ ನಾವು ಹೇಗೆ ಪೂಜೆಯನ್ನು ಸಲ್ಲಿಸ್ತೇವೋ ಹಾಗೆ ಪ್ರಸಾದವನ್ನು ಕೊಡ್ತಾನೆ, ಬೇರೆ ಏನು ಕೊಡೋದಕ್ಕೆ ಸಾಧ್ಯ ಇಲ್ವಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ದೃಷ್ಟಿಯಲ್ಲಿ ಸರಿ ಅಂತ ಅನಿಸಿದ್ದಿದ್ರೆ ವ್ಯಾಪಕವಾಗಿ ಎಲ್ಲ ಕಡೆ ಪ್ರಚಾರವಾಗುವಂತೆ ಮಾಡಿ. ನೀವು ಶೇರ್ ಮಾಡಿ, ಇಲ್ಲ ಮೌಖಿಕವಾಗಿ ನಿಮ್ಮಿಂದಲೇ ಬಾಯಿಯಿಂದ ಬಾಯಿಗೆ ಹೋಗಲಿ, ನಾಲ್ಕು ಜನ ಸೇರುವಲ್ಲಿ ಇದ್ರ ಬಗ್ಗೆ ಮಾತಾಡಿ, ಹೇಗೋ ಈ ಸಮಸ್ಯೆಗಳು ಸಮಾಜದಲ್ಲಿ ಕಡಿಮೆ ಆಗಲಿ. ಇನ್ನೂ ಯಾವುದೇ ರೀತಿಯ ಇಂತಹದ ವಿಚಾರಗಳಿದ್ರೂ ಕೂಡ ಬರಬಹುದು, ಇದೇ ಅಂತ ಏನಿಲ್ಲ, ಇದು ನನಗೆ ಅನಿಸಿದ್ದ ನಾನು ಹೇಳ್ತಾ ಇದ್ದೇನೆ. ಹಾಗೆ ನಿಮ್ಮ ಸಲಹೆ ಏನಾದರೂ ಇದ್ದರೆ nine four four eight six one seven triple six ಕಳಿಸ್ಕೊಡಿ. ಮುಂದಿನ ವಿಚಾರಗಳಿಗಾಗಿ ನೋಡೋಣ. ಧನ್ಯವಾದ, ನಮಸ್ಕಾರ.